ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ದರ್ಪಣವೇ ನಾಚುತಿಹುದು ಇವಳ ನೋಡಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ಹಸಿರು ನಾರಿನ ಸೀರೆ ಕೆಂಪು ಬಣ್ಣದ ರವಿಕೆ, ಹಸಿರು ನಾರಿನ ಸೀರೆ ಕೆಂಪು ಬಣ್ಣದ ರವಿಕೆ, ಕರಿಮಣಿಯ ಜೊತೆಗುಂಡು ಕಾಸಿನ ಸರ. ಕೈ ತುಂಬ ತುಂಬಿಹುದು ಹಸಿರು ಗಾಜಿನ ಬಳೆಯು, ಕೈ ತುಂಬ ತುಂಬಿಹುದು ಹಸಿರು ಗಾಜಿನ ಬಳೆಯು, ಗೋರಂಟಿ ಕೈಯಲ್ಲಿ ಶೋಭಿಸುತ್ತಿರಲು ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ದರ್ಪಣವೇ ನಾಚುತಿಹುದು ಇವಳ ನೋಡಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ಕಾಲಿಗೆ ಅಂದದ ಕಾಲ್ಗೆಜ್ಜೆ ಕಡಗ, ಕಿವಿಯಲ್ಲಿ ಓಲಾಡೋ ಜುಮುಕಿಯ ನಾಟ್ಯ. ಕಾಲಿಗೆ ಅಂದದ ಕಾಲ್ಗೆಜ್ಜೆ ಕಡಗ, ಕಿವಿಯಲ್ಲಿ ಓಲಾಡೋ ಜುಮುಕಿಯ ನಾಟ್ಯ. ಮೂಗಿನಲ್ಲಿ ಧರಿಸಿರುವ ಮುತ್ತಿನ ನತ್ತು, ಅಂದಕ್ಕೆ ಹಾಕಿಹಳು ವಂಕಿಡಾಬು, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ದರ್ಪಣವೇ ನಾಚುತಿಹುದು ಇವಳ ನೋಡಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ಕಾಡಿಗೆಯಿಂದ ನಯನವನ್ನು ತಿದ್ದಿ ತೀಡಿ ಮುಂಗುರುಳು ಕುಣಿಯುತ್ತಿಹುದು ಸಂಭ್ರಮ ನೋಡಿ. ಕಾಡಿಗೆಯಿಂದ ನಯನವನ್ನು ತಿದ್ದಿ ತೀಡಿ ಮುಂಗುರುಳು ಕುಣಿಯುತ್ತಿಹುದು ಸಂಭ್ರಮ ನೋಡಿ. ಬೆನ್ನ ತುಂಬ ತುಂಬಿಹುದು ನೀಳ ಜಡೆಯು, ಮುಡಿಯ ತುಂಬ ಮುಡಿದಿಹಳು ಮಲ್ಲಿಗೆ ಜಾಜಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ದರ್ಪಣವೇ ನಾಚುತಿಹುದು ಇವಳ ನೋಡಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ.
ಕೆನ್ನೆ ತುಂಬ ಅರಿಶಿನ ಕುಂಕುಮ ಬೊಟ್ಟು, ಸಿಂಗರಿಸಿ ಕುಳಿತಿಹಳು ಸಂಭ್ರಮಪಟ್ಟು. ಕೆನ್ನೆ ತುಂಬ ಅರಿಶಿನ ಕುಂಕುಮ ಬೊಟ್ಟು, ಸಿಂಗರಿಸಿ ಕುಳಿತಿಹಳು ಸಂಭ್ರಮಪಟ್ಟು. ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ದರ್ಪಣವೇ ನಾಚುತಿಹುದು ಇವಳ ನೋಡಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ. ದರ್ಪಣವೇ ನಾಚುತಿಹುದು ಇವಳ ನೋಡಿ, ಶೃಂಗಾರಕ್ಕೆ ಕುಳಿತಿಹಳು ನೀಲವೇಣಿ.